ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ ಗೈಸ್, ಇವತ್ತಿನ ತಿಂಡಿ ಏನು ಮಾಡ್ತಾಯಿದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ತಿಂಡಿ ನಿಮ್ಮ ಮನೇಲಿ ಏನು ಅಂತ. ನಮ್ಮ ಮನೇಲಿ ಕೋಸಿನ ಪಲ್ಯ. ಕೋಸು ಕಟ್ ಮಾಡಿ ಬೇಳೆ ಹಾಕಿ, ಕಡಲೆಬೇಳೆ ಹಾಕಿ, ಉಪ್ಪು ಹಾಕಿ ಇವಾಗ ಬೇಯಕ್ಕೆ ಇಡಬೇಕು. ಎಲ್ಲ ವಾಶ್ ಮಾಡಿ ಎಲ್ಲ ಹಾಕಿದ್ದೀನಿ ಕುಕ್ಕರ್ಗೆ. ಎರಡು ವಿಷಲ್ ಹಾಕ್ಸಿದ್ರೆ ಸಾಕು. ಒಂದು ವಿಷಲ್ ಹಾಕ್ಸಿದ್ರು ಆಗುತ್ತೆ, ಎರಡು ವಿಷಲ್ ಹಾಕ್ಸಿದ್ರೆ ಸಡನ್ನಾಗಿ ತೆಗೆದು ಒಗ್ಗರಣೆ ಹಾಕಿ ಒಗ್ಗರಣೆ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಸೊ ಹಂಗಾಗಿ ವಿಷಲ್ ಎರಡು ವಿಷಲ್ ಹಾಕಿಸ್ತೀನಿ ನಾನು. ಅದಕ್ಕೆ ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ರೊಟ್ಟಿ ಮತ್ತು ಕೋಸ್ ಪಲ್ಯ. ನಿಮ್ಮಲ್ಲಿ ಏನು ತಿಂಡಿ ಮಾಡಿದ್ದೀರಾ ಅಂತ ಹೇಳಿ, ಓಕೆನಾ? ಇದು ಇದನ್ನು ಬೇಯ ಇದನ್ನು ಬೇಯಾಕ್ಬಿಡ್ತೀನಿ ಫಸ್ಟ್. ಒಲೆ ಮೇಲೆ ಇಟ್ಬಿಟ್ಟು ಮಾತಾಡೋಣ. ಓಕೆ, ಬೇಯಾಕ್ಬಿಟ್ಟು ಬಂದೆ. ಇವಾಗ ಪ ರೊಟ್ಟಿ ಹಾಕಬೇಕು. ರೊಟ್ಟಿಗೆ ಅನ್ನ ಇಲ್ಲ, ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ರೊಟ್ಟಿ ಹಾಕ್ತೀನಿ. ಇವಾಗ ಅದನ್ನೇ ರಸ. ಇವಾಗ ಏನು ಮಾಡಿರ್ತೀರ ಗೊತ್ತಾ ಗೈಸ್, ನೀವು ಚೆಲ್ತೀರ ಇಲ್ಲೋ ಗೊತ್ತಿಲ್ಲ ಕೋಸಿನ ಪಲ್ಯ ಮಾಡಿದಾಗ. ನಾನು ಮಾತ್ರ ಚೆಲ್ಲಲ್ಲ, ಅದನ್ನೇ ತಿಳಿಸಾಂಬಾರು ಥರ ಮಾಡ್ತೀನಿ ಮಧ್ಯಾಹ್ನಕ್ಕೆ. ಇವಾಗ ರಸ ಬೇಯಿಸಿರ್ತೀನಲ್ಲ, ಅದೇ ರಸನ ತಿಳಿಸಾಂಬಾರು ಥರ ಮಾಡ್ತೀನಿ, ಓಕೆನಾ? ಇವಾಗ ಏನು ಅಂತಂದರೆ ರೈಸ್, ರಾತ್ರಿ ಎಲ್ಲ ಎಷ್ಟು ಹೊಟ್ಟೆ ನೋವು ಗೊತ್ತಾ? ಚಿಕನ್ ತಿಂದಿದ್ದು ನಾನು ನಿನ್ನೆ. ಅಪ್ಪಾ, ನಿದ್ದೆನೇ ಬಂದಿಲ್ಲ. ಮತ್ತು ಬಾಡಿ ಪೇನ್ ಅಂತ ಒಂದು ಡೋಲೋ ಮಾತ್ರೆ ಕುಡ್ಬಿಟ್ಟು ಮಲಗಿದ್ದೆ, ಎಚ್ಚರಿಕೆನೇ ಇಲ್ಲ. ರಾತ್ರಿ ಮಲ್ಕೊಂಡು ನಾಲ್ಕು ಗಂಟೆಗೆ ಎಚ್ಚರಿಕೆ ಆಯಿತು. ಎದ್ದು ತಿಂಡಿ ಮಾಡೋಕ್ಕೂ ಆಗಲಿಲ್ಲ. ಸಖತ್ತು ಹೊಟ್ಟೆ ನೋವ್ತೈತಿ. ಇವಾಗಲೂ ಸ್ವಲ್ಪ ಲೈಟಾಗಿ ಐತೆ, ನೋಡ್ತೀನಿ. ಹಿಂಗೆ ಜಾಸ್ತಿ ಆದರೆ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು. ಅಂದರೆ ಗ್ಯಾಸ್ಟ್ರಿಕ್ಕು, ಚಿಕನ್ ತಿಂದಿದ್ವಲ್ಲ, ಮಸಾಲೆ ಎಲ್ಲ ಹಾಕಿರ್ತೀವಿ ಚಿಕನ್ನು, ಹಸಿರು ಮೆಣಸಿನ್ಕಾಯಿ ಎಲ್ಲ. ಸೊ ಹಂಗಾಗಿ ಹೊಟ್ಟೆ ನೋವು ಅಂತ ಅನ್ಕೋತೀನಿ. ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡು ನೋಡ್ತೀನಿ, ಸ್ವಲ್ಪ ಕಮ್ಮಿ ಆಗಲಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು, ನೋಡೋಣ. ಅದಕ್ಕೆ ಸ್ವಲ್ಪ ಬೆಳಗ್ಗೆ ತಿಂಡಿ ಬೇಗ ತಿಂಡಿ ಮಾಡೋಕ್ಕಾಗಲಿ. ಇವಾಗ ನೋಡಿದ್ರೆ ಸೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಎದ್ದಿದ್ದೀನಿ. ಇವಾಗ ಎದ್ಬಿಟ್ಟು, ಅಂದರೆ ಇವಾಗ ಎದ್ದೆ ನಾಲ್ಕು ಗಂಟೆಗೆ ಎಚ್ಚರಿಕೆ ಆಯ್ತು, ಆದರೆ ಮಲಗಿಲ್ಲ. ಹೊಟ್ಟೆ ನೋವು ಅಂತ ಒಳ್ಳಾಡ್ಕೊಂಡು ಹಂಗೆ ಹಂಗೆ ಟೈಮ್ ಪಾಸ್ ಮಾಡಿದ್ದೀನಿ. ಸೊ ಮತ್ತೆ ನಿದ್ದೆ ಇವಾಗ ನಿದ್ದೆ ಬರ್ತೈತೆ. ಇವಾಗ ಮಲ್ಕೊಂಡ್ರೆ ಏನು ಗೊತ್ತಾ, ಒಂದು ಟೆನ್ ಓ ಕ್ಲಾಕ್ ಆದರೆ ಎದ್ದೇಳೋಕ್ಕಾಗಲ್ಲ. ಆಮೇಲೆ ಮತ್ತೆ ತಿಂಡಿ ಲೇಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಇವಾಗ ಕೋಸೆಲ್ಲ ಕಟ್ ಮಾಡಿ ಬೇಯಿ ಹಾಕಿದ್ದೀನಿ. ಹಿಂಗೆ ಮಧ್ಯಾಹ್ನ ತಿಳಿ ಸಾಂಬಾರು ಮಾಡ್ಬೋದು ಅದೇ ರಸನ. ಇವಾಗ ರೊಟ್ಟಿ ಹಾಕ್ಬಿಟ್ರೆ ಇವಾಗ ಪಲ್ಯನೂ ಆಗುತ್ತೆ, ಟೂ ಇನ್ ಒನ್ ಎರಡೂ ಆಗುತ್ತಲ್ಲ. ನಾನು ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಪೊಂಗಲ್ ಬೇಡ ಅಂದ್ಬಿಟ್ಟು ಇದನ್ನು ಮಾಡಿದರೆ ಮಧ್ಯಾಹ್ನ ಸಾಂಬಾರು ಆಗುತ್ತೆ, ರೊಟ್ಟಿನೂ ಮಾಡ್ಬೋದು ಅಂದ್ಬಿಟ್ಟು ಬೇಯಿ ಹಾಕಿದ್ದೀನಿ. ಸುಸ್ತಾಗೋಯ್ತು, ಹೊಟ್ಟೆ ನೋವ್ತಾ ಇದೆ ಲೈಟಾಗಿ. ನೋಡೋಣ ಹೇಗಿರುತ್ತೆ ಅಂತ. ಓಕೆ ಗೈಸ್, ನಮಗೂ ಮನೆ ನೋಡಿ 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 ಸುಸ್ತಾಗೋಯ್ತು. ನಮಗಿಷ್ಟ ಆಗೋ ಥರ ಸಿಗ್ತಾನೇ ಇಲ್ಲ. ನೀವು ನೋಡೋಣ ಯಾವಾಗ ಸಿಗುತ್ತೆ ಅಂತ. ನೆನ್ನೆನೂ ದಿನ ಬ್ರೋಕರ್ ಹೇಳ್ತಾನೆ ಇದ್ದಾರೆ, ಒಂದು ಎರಡು ಮನೆ ನೋಡ್ಕೊಂಡು ಬರ್ತಾನೆ ಇದ್ದೀವಿ. ಒಂದು ಪಾರ್ಕಿಂಗ್ ಇದ್ದರೆ ಮನೆ ಚೆನ್ನಾಗಿರಲ್ಲ, ಮನೆ ಚೆನ್ನಾಗಿದ್ದರೆ ರೂಮ್ ಚಿಕ್ಕ ಚಿಕ್ಕದಾಗಿರುತ್ತೆ, ಎಲ್ಲ ಓಕೆ ಆಗಿದ್ರೆ ಪಾರ್ಕಿಂಗ್ ಇರಲ್ಲ. ಆಮೇಲೆ ಎಲ್ಲ ಪಾರ್ಕಿಂಗ್ ಇದೆ, ಮನೆ ಚೆನ್ನಾಗಿದೆ ಅಂದರೆ ಏರಿಯಾ ಚೆನ್ನಾಗಿರಲ್ಲ.
ಏನು ಒಂದು ಗೊತ್ತಾಗ್ತಿಲ್ಲ ನಮಗೆ ಯಾವಾಗ ಸಿಗುತ್ತೋ ಅಂತ. ಓಕೆ, ನೋಡೋಣ. ಫೈನಲಿ ಮನೆ ಸಿಕ್ಕಿದಾಗ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಈ ಮನೆಯದು ಹೋಮ್ ಟೂರ್ ಮಾಡಿಲ್ಲ, ಮನೆ ಸಿಕ್ಕಿದ ಮೇಲೆ ಈ ಮನೆದು ಹೋಮ್ ಟೂರ್ ಮಾಡ್ತೀನಿ. ನಮ್ಮದೇನು ಹೇಳ್ಕೊಳೋಷ್ಟು ಹೋಮ್ ಟೂರ್ ಅಂತ ಏನು ದೊಡ್ಡದಾಗೇನಿಲ್ಲ, ಚಿಕ್ಕ ಮನೆಯೇ ನಮ್ಮದು. ಬಟ್ ನಿಮಗೂ ತೋರಿಸ್ತೀನಿ ಚಿಕ್ಕ ಮನೆ ಆದರೂ ನಾವು ಯಾವ ಥರ ಇದೇ ನಮ್ಮ ಮನೆ ಅಂತ, ಓಕೆನಾ? ಇವಾಗ ಅದು ವಿಷಲ್ ಆಗೋದಕ್ಕೆ ರೊಟ್ಟಿ ಹಸಿಟ್ಟೆಲ್ಲ ಅಲ್ಲ, ರೊಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಸಾಂಬಾರಿಗೂ ರೆಡಿ ಮಾಡ್ಕೋಬೇಕು. ಇಲ್ಲಿ ಸಾಂಬಾರ್ಗೆ ಸಾಂಬಾರು ರೆಡಿ ಮಾಡ್ಕೊಂಡು ಖಾರ ರುಬ್ಬಿಟ್ಕೊಂಡ್ರೆ ತಿಂಡಿ ಎಲ್ಲ ಇದೆ. ಕೋಸು ಸೋಸ್ಕೊತಾ ಇದ್ದೀನಿ, ಇದನ್ನು ಹಿಂಡಬೇಕು. ಅದಕ್ಕೆ ಒಂದಕ್ಕೆ ಹಾಕೋಣ ಅಂತ. ಸ್ವಲ್ಪ ತಣ್ಣಗಾದರೆ ನೀಟಾಗಿ ಹಿಂಡ್ಬೋದು. ಇದು ಇದೇ ರಸನ ತಿಳಿ ಸಾಂಬಾರು ಮಾಡ್ತೀನಿ ನೋಡಿ. ತಿಳಿ ಸಾಂಬಾರಿಗೆ ಖಾರ ರೆಡಿ ಇದೆ. ಶುಂಠಿ ಅಲ್ಲ, ಬೆಳ್ಳುಳ್ಳಿ, ಈರುಳ್ಳಿ, ಒಂದೇ ಒಂದು ಸಣ್ಣ ಟೊಮೊಟೊ ಮತ್ತು ಕೊತ್ತಂಬರಿ ಮತ್ತು ಖಾರ ಪುಡಿ, ಸಾಂಬಾರು ಪುಡಿ ಹಾಕೊಂಡು ರುಬ್ಬಿ ಒಗ್ಗರಣೆ ಹಾಕೋದು ಇದೇ ವಾಟರ್ನ. ಇವಾಗ ಇದನ್ನು ಸೋಸ್ಕೊಂಡು ಪಲ್ಯ ಮಾಡ್ತೀನಿ ನೋಡಿ. ಸಾಂಬಾರು ಆಯಿತು, ಒಗ್ಗರಣೆ ಹಾಕ್ತೆ. ಸಾಂಬಾರು ಮಾಡಿಟ್ಬಿಡೋಣ ಅತ್ಲಾಗೆ. ಇದಕ್ಕೊಂದು ಸ್ವಲ್ಪ ಹುಳಿನೂ ಬಿಡಬೇಕು ಗೈಸ್, ಹುಳಿನೂ ಬಿಟ್ಟಿದ್ದೀನಿ. ಎಲ್ಲ ಸಾಂಬಾರು ಗಮ್ಮಂತೈತೆ, ಚೆನ್ನಾಗಿತ್ತು. ನೀವು ಈ ಥರ ಕೋಸು ಬೇಯಿಸಿರ್ತೀರಲ್ಲ, ಅದನ್ನು ರಸ ವೇಸ್ಟ್ ಮಾಡಬೇಡಿ. ಈ ಥರ ಜೀರಿಗೆ, ಬೆಳ್ಳುಳ್ಳಿ, ಕಾಯಿ, ಸ್ವಲ್ಪ ಕೊತ್ತಂಬರಿ, ಸಾಂಬಾರು ಸೊಪ್ಪು ಹಾಕೊಂಡು ರುಬ್ಬಿಟ್ಟು ಈ ಥರ ಒಂದು ಒಂದು ಚಿಕ್ಕ ಟೊಮೊಟೊ ಹಾಕಿ ಒಗ್ಗರಣೆ ಹಾಕಿ ಸ್ವಲ್ಪ ಹುಳಿ ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಸಾಂಬಾರು. ಓಕೆ, ಇದನ್ನು ಹಿಂಡ್ಬಿಟ್ಟು ಪಲ್ಯ ಮಾಡೋಣ. ನೋಡಿ, ಒಗ್ಗರಣೆ ಹಾಕ್ತಾ ಇದ್ದೀನಿ. ಇಲ್ಲಿ ಕೋಸ ಹಿಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಅಲ್ಲೇ ಕೊತ್ತಂಬರಿ ಕಟ್ ಮಾಡಾಕಿದ್ದೀನಿ ವಾಶ್ ಮಾಡೋಕ್ಕಾಗೋಣ ಅಂತ. ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಬೇಯಿಸಿದಾಗ ಈ ಥರ ಪಲ್ಯನೂ ಮಾಡಬೇಕು, ಈ ಕಡೆ ಸಾಂಬಾರು ಮಾಡಬೇಕು ಅಂದಾಗ ಮಲ್ಟಿ ಟಾಸ್ಕ್. ಹುಡುಗಿರಿಗೆ ಹೆಂಗಸ್ರಿಗೆ ನಾಲ್ಕು ನಾಲ್ಕು ಕೈ ಆಗಬೇಕಾಗುತ್ತೆ. ಅಂದರೆ ನಾಲ್ಕು ಕೈ ಬರೋದಲ್ಲ, ಆ ಕಡೆದು ಮಾಡಬೇಕು, ಈ ಕಡೆದು ಮಾಡಬೇಕು. ಆಮೇಲೆ ಮಾಡಿದ್ರು ನಡೆಯೋದು. ಬಟ್ ಇವಾಗಲೇ ಮಾಡಿಟ್ಬಿಟ್ರೆ ನೋಡಿ, ಇಲ್ಲಿ ತಿಂಡಿನೂ ಪಲ್ಯನೂ ರೆಡಿ ಆಗ್ತಿದೆಯಾ, ರೊಟ್ಟಿ ಹಾಕಿರೋ ಮುಗೀತಾ, ಇಲ್ಲಿ ಸಾಂಬಾರು ಆಯಿತಾ, ಮಧ್ಯಾಹ್ನಕ್ಕೆ ಅನ್ನ ಮಾಡ್ಕೊಂಡ್ರೆ ಮುಗೀತು. ಇವಾಗ ಪಲ್ಯನೂ ರೆಡಿ ಆಗ್ತಾ ಇದೆ. ಮಲ್ಟಿ ಟಾಸ್ಕ್ ಎಲ್ಲ ಹೆಂಗಸ್ರು ಹಿಂಗೆ ಮಾಡೋದು. ಎರಡೇ ಸ್ಟವ್ ಕೊಟ್ಟಿರೋದು ಏನಕ್ಕೆ, ಎರಡೆರಡು ಒಲೆನ ಎರಡು ಕಡೆನೂ ಮಾಡಿ ನಿಮ್ಗೆ ಈಸಿ ಆಗಲಿ ಅಂತ. ಪಲ್ಯನೂ ರೆಡಿ. ಅರ್ಶಿನ ಪುಡಿ ಹಾಕಬೇಕು, ಬಟ್ ನಾನು ಅಷ್ಟೊಂದು ಅರ್ಶಿನ ಪುಡಿ ಯೂಸ್ ಮಾಡಲ್ಲ, ಸೊ ಹಂಗಾಗಿ ಹಾಗೆ ಮಾಡ್ತೀನಿ ನೋಡಿ. ಪಲ್ಯನೂ ಸೂಪರ್ ರೆಡಿ. ಇವಾಗ ರೊಟ್ಟಿ ಮಾಡಬೇಕು.
ಗುಡ್ ಮಾರ್ನಿಂಗ್ ಇನ್ನೊಂದ್ಸಲ ಹೇಳು. ಎಲ್ಲಿಗೆ ಹೋಯ್ತಾ ಇದ್ದೀರಾ ಅಪ್ಪನ ಮಗಳುವೆ? ಎಲ್ಲಿಗೆ? ಗಿಡಕ್ಕೆ ನೀರು ಹಾಕಕ್ಕ? ಓ ಸರಿ, ಈ ತುಳಸಿ ಗಿಡ ನಿಂಗೆ ನೀರು ಕೇಳ್ತೈತಾ? ಅಕ್ಷಿ ಘಾಟು ಘಾಟು ಎಲ್ಲ ಹಾಕಾಯ್ತು. ಪಲ್ಯ ಚೆನ್ನಾಯ್ತಾ ಪಪ್ಪ?
ಹ್ಞೂ, ಚೆನ್ನಾಗೈತೆ.
ಹಾಂ ಸರಿ, ಚೆನ್ನಾಯ್ತಾ ಮಗಳೇ? ಸರಿದು ಪಲ್ಯ ತಿನ್ನಿ, ಟೇಸ್ಟ್ ನೋಡಿ. ಬೇಡ ಪಲ್ಯ, ಬರೀ ರೊಟ್ಟಿ ತಿಂತೀರಾ? ಹಾಯ್ ಮಾಡು ಎಲ್ರಿಗೂ, ಹಾಯ್. ಓಕೆ, ರೊಟ್ಟಿ ಚೆನ್ನಾಗಿ ಪಾಪ, ರೊಟ್ಟಿ ಸ್ಮೂತ ಬಂದೈತೆ, ಎಷ್ಟು ಚೆನ್ನಾಗಿದೆ ರೊಟ್ಟಿ. ಸರಿ ಹೋಯ್ತಾ? ಮೀನ್ ಬೇಕಾ? ಮೀನು ಹಂಗೆ ಕಾಣಿಸ್ತಿದ್ದೀನ? ಹೆಂಗ್ ಕಾಣಿಸ್ತಿದ್ದೀನಿ ಹೇಳಯ್ಯ?
ಹಂಗೆ ಕಾಣಿಸ್ತಿದ್ಯಾ?
ಯಾವ ಥರ?
ಮೀನು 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 ಮಾರೋರು.
ಮಂಗ್ಳೂರು ಮಂಗ್ಳೂರು. ಮೀನ್ ಬೇಕಂದ್ರಪ್ಪ, ಮೀನು, ಬಾಗ್ಲೆ ಮೀನು, ಮೀನ ಮೀನ. ಬಾಯ್ಲಿ ಸರಿ ನೋಡ್ತಾ ಇರೋದು. ಅವ್ವ, ಅದ್ರಲ್ಲಿ ಯಾಕೆ ಹೊಡಿತಿದ್ಯಾ?
ಅಲ್ಲ, ಈ ಬಾಲ್ಗೆ.
ಯಾರೇ ಯಾಕಿದ್ದಿದ್ದು?
ನೀನು.
ಯೋ, ಸುಳ್ಳು ಹೇಳ್ಬೇಡ ಕಣಪ್ಪ ನೀನು.
ಹ್ಞೂ.
ಹಾ ಸರಿ, ಬಾಯ್. ಸರಿ, ಇದಕ್ಕೆ ಈ ನೆಟ್ ಇತ್ತಲ್ಲ, ಈ ನೆಟ್ ಯಾರು ಬಿಚ್ಚಾಕಿದ್ದು ಬಾಲಿಂದ?
ಮಮ್ಮ.
ಇಲ್ಲಿ ಇಲ್ಲಿ ಬೈಲಿ ಮುದ್ದು, ಇಲ್ಲಿ ಬೈಲಿ.
ಮಮ್ಮ.
ಯೋ, ಸುಳ್ಳು ಹೇಳ್ಬೇಡ ಇರಯ್ಯ. ಸರಿ, ಇದನ್ನ ಯಾರು ಹಾಕಿದ್ದು?
ಮಮ್ಮ.
ಏ, ನೀನ್ ಅವಳೆಲ್ಲ ಟೈಮಲ್ಲಿ ನೀನ್ ಮಮ್ಮ ಮಮ್ಮ ಅಂತ ಹೇಳಂಗಿಲ್ಲ. ಪಪ್ಪ ತಾನೇ ಸರಿ.
ಮಮ್ಮ.
ಏನ್ ಮಾಡ್ಬೇಕು ಪಪ್ಪಗೆ ಇವಾಗ?
ಮಮ್ಮ.
ಏನ್ ಮಾಡ್ಬೇಕು ಪಪ್ಪಗೆ? ಈಗ ಒಂದ್ ತಂದು ಕೊಡ್ಬೇಕು ಹಿಂಗೆ. ಹೆಂಗ್ ಬಿಡ್ಬೇಕು ಹೇಳು? ತಂದು ಕೊಡ್ಬೇಕು. ಹೊಡಿ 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 ಹೊಡಿ.
ಮಮ್ಮ ಮಮ್ಮಗೆ ಹೊಡಿಬೇಕು ಕಲ್ಲ.
ನನಗಲ್ಲ, ಚರಿಗಲ್ವನವ? ಚರಿ, ಅಯ್ಯೋ ಸಾರಿ ಸಾರಿ, ಚರಿಗಲ್ಲ. ಸರಿ, ನೀನ್ ಯಾಕೆ ಕೊಟ್ಟೆ? ಬಿಚ್ಬೇಕಾದ್ರೆ ಬಿಚ್ಬೇಡ ಪಪ್ಪ ಅಂತ ಹೇಳ್ಬೇಕು ತಾನೆ. ಯಾಕೆ ನೀವು ನೀವು ನೋಡು ಪಪ್ಪ, ಇಲ್ಲಿ ಇವಳನ್ನ ನೋಡು, ಕೆಳಗಡೆ ಇಲ್ಲಿ ಕಾಲಿಸಿ ಹಾಕೊಂಡು ಡಬಾ ಕಂಡ್ರೆ ಇವಾಗ ಅವಳು ಅಮ್ಮ ನಾನು ಬಿದ್ದೆ ನಾನು ಬಿದ್ದೆ ಅಂತ ಬರ್ತಾಳೆ. ಎಲ್ಲ ಒಂದು ಹಾಕ್ತಿದ್ದೀರ, ಚೆನ್ನಾಗಿ ಕಾಣುತ್ತೆ. ಒಂದ್ಸಲ ಸರಿ ನೋಡಪ್ಪ ಹೆಂಗ್ ಕಾಣಿಸ್ತಾಳೆ. ಮೀನು ಮೀನು ಅನ್ನು. ಸರಿ ಮೀನು ಮೀನು ಅನ್ನು. ನನಗೇನು ಗೊತ್ತಿಲ್ಲ, ನನಗೆ ಹೆಂಗೆ ಇನ್ನೋಸೆಂಟ್ ಕೂತವಳೆ. ಮೀನು ಮೀನು. ನೀನು ಯಾರ ಮಗಳು ಮಗಳೇ? ಈ ಇರು ಇರು ಇರು, ನೀನು ಯಾರ ಮಗಳು?
ಪಪ್ಪ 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 ಪಪ್ಪ. ಓಯ್.
ನಾನು ಒಂದು ಮಗಳು, ನೀನು ಅವಾಗ ಅನ್ಕೊಂಡು ಅವಾಗೆಲ್ಲ ಹಾಕಿಸ್ಕೊಳಂಗಿಲ್ಲ.
ನೋಡಿ, ನನ್ನ ಮಗಳು ಎಷ್ಟು ನೀಟಾಗಿ ಡ್ರಾಯಿಂಗ್ ಮಾಡ್ತಿದ್ದಾಳೆ. ಪೆನ್ನು ಪೆ ಪೆನ್ಸಿಲು ತೊಗೊಬಂದ್ಬಿಟ್ಟು, ಅಲ್ಲ ಪೇಪರ್ ಪೆನ್ನು ತೊಗೊಬಂದು, ಮಮ್ಮ ನನಗೆ ಮನೆ ಬಿಡಿಸ್ಕೊಡು, ಕಾಲು ಬಿಡಿಸ್ಕೊಡು, ಕೈ ಬಿಡಿಸ್ಕೊಡು, ಪಾಪ ಬಿಡಿಸು ಅಂತ ಬಿಡಿಸ್ಕೊಂಡು ಈ ಥರ ಡ್ರಾಯಿಂಗ್ ಮಾಡ್ತಾಳೆ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅವಳಿಗೆ ಇಂಟ್ರೆಸ್ಟ್ ಜಾಸ್ತಿ. ಇದನ್ನು ಯಾವ ಕಲರ್ ಹೆಂಗೆ ಹಚ್ಚಲಿ, ಎಲ್ಲಿಗೆ ಹಚ್ಬೇಕು ಮಮ್ಮ, ಎಷ್ಟು ಒಳಗಡೆ ಗೆರೆ ಒಳಗಡೆನೇ ಹಚ್ಬೇಕಾ, ಮಲ್ಟಿ ಕಲರ್ ಹಚ್ಚುತ್ತೀನಿ ಮಮ್ಮ ಅಂತ ಎಷ್ಟು ನೀಟಾಗಿ ಇಂಟ್ರೆಸ್ಟಿಂದ ಮಾಡ್ತಾಳೆ ಗೊತ್ತಾ? ಅಲ್ಲಿ ನೋಡಿ ಎಷ್ಟು ನೀಟಾಗಿ ಹಾಕ್ತಾಯಿದ್ದಾಳೆ, ಅಷ್ಟು ಗೆರೆ ಒಳಗಡೆನೇ. ಆ ಕಡೆಯೂ ಮನೆಗೂ ಅಷ್ಟೇ ಗೆರೆ ಒಳಗಡೆನೇ ಎಷ್ಟು ನೀಟಾಗಿ ಹಾಕಿದ್ದಾಳೆ. ಇನ್ನು ಕಾಲು ಬಿಡಿಸು, ಕೈ ಬಿಡಿಸು, ವಾಟ್ರ್ ಬಾಟ್ಲಿ ಬಿಡಿಸು ಅಂತ ನನ್ನ ಹತ್ರ ಡ್ರಾಯಿಂಗ್ ಮಾಡಿಸ್ಕೊಳೋದು ನೋಡಿ. ಅಲ್ಲಿ ಕೈ ಬಿಡಿಸಿದ್ದೀನಿ, ಇಲ್ಲಿ ಕಾಲು ಬಿಡಿಸಿದ್ದೀನಿ, ಅಲ್ಲಿ ಗಾಳಿಪಟ ಬಿಡಿಸಿದ್ದೀನಿ, ಅದರೊಳಗೆ ಇವಳು ಪೇಂಟ್ ಮಾಡೋದು. ಓಕೆ ಗೈಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೈಸ್, ಓಕೆನಾ? ಮತ್ತು ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಕೊನೆವರೆಗೂ ಯಾರೆಲ್ಲ ವೀಡಿಯೋ ನೋಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು, ಓಕೆನಾ? ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ಸಿಗೋಣ, ಬಾಯ್.